ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ವಿವಿಧ ಭಾಗಗಳಲ್ಲಿ ಶುಕ್ರವಾರ ರಾತ್ರಿ ಭಾರೀ ಗಾಳಿ ಸಹಿತ ಲಘುವಾಗಿ ಮಳೆ ಸುರಿದಿದ್ದು, ತಾಲೂಕಿನ ಹಳ್ಳ್ಯ ಗ್ರಾಮದ ಶಾರದಮ್ಮ ಗಂಡ ತೋಟದ ಮನೆ ಶಿವಪ್ಪರವರ ನೂರ ಐವತ್ತೊಂಬತ್ತು ಸರ್ವೆ ನಂಬರ್ನ ನಾಲ್ಕು ಎಕರೆ ಒಂಬತ್ತು ಸೆಂಟ್ಸ್ ಜಮೀನಿನ ಬಾಳೆ ತೋಟ ಮತ್ತು ತೋಟದ ಮನೆ ಶಿವಪ್ಪ ತಾಯಿ ಹುಲಿಗೆಮ್ಮರವರು ನೂರ ಅರವತ್ತು ಸರ್ವೆ ನಂಬರ್ನ ನಾಲ್ಕು ಎಕರೆ ಐವತ್ತು ಸೆಂಟ್ಸ್ನ ನಮ್ಮ ಜಮೀನಿನ ಪಪ್ಪಾಯಿ ಮತ್ತು ಬಾಳೆ ಎರಡೂ ತೋಟಗಳ ಬೆಳೆಗಳು ಹಲವೆಡೆ ಅಂದಾಜು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳ ಮೊತ್ತದ ಬೆಳೆ ಹಾನಿ ಉಂಟಾಗಿದೆ. ಗುಡುಗು ಮಿಂಚು ಸಹಿತ ಸಾಧಾರಣ ಮಳೆ ಸುರಿಯಿತು. ಗಾಳಿಯ ವೇಗ ಜಾಸ್ತಿಯಾಗಿದ್ದು, ಹೀಗಾಗಿ ಬಾಳೆ ಗಿಡಗಳು, ಪಪ್ಪಾಯಿ ಗಿಡಗಳು, ಕಾಯಿ ಹಣ್ಣುಗಳು ಮುಖಾಂತರ ತಮ್ಮ ಎರಡು ತೋಟಗಳಲ್ಲಿ ಬೆಳೆಗಳು ನೆಲಸಮವಾಗಿ ನಾಶವಾಗಿ ಹೋಗಿವೆ ಎಂದು ತೋಟದ ಮನೆ ಶಿವಪ್ಪರವರು ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡರು. ನಂತರ ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎನ್ ಬರ್ಮಣ್ಣನವರು ಹಾಗೂ ರೈತ ಸಂಘಟನೆಯ ಮುಖಂಡರಾದ ಕೊಟ್ರೇಶಪ್ಪರವರು ಮಾತನಾಡಿ, ಈ ತೋಟಗಳ ಬೆಳೆಗಳು ನಾಶವಾಗಿದ್ದರೂ ಈ ರೈತರ ಜಮೀನಿಗೆ ವಿಲೇಜ್ ಕೌಂಟರ್ ಮಾತ್ರ ಆಗಮಿಸಿ ನಾಶವಾದ ಬೆಳೆ ಪರಿಶೀಲನೆ ಮಾಡಿದ್ದಾರೆ. ಆದರೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ಸಿಬ್ಬಂದಿಗಳಾಗಲಿ ಮಾತ್ರ ಇತ್ತ ಕಡೆ ಇಲ್ಲಿಯವರೆಗೆ ತಿರುಗಿ ನೋಡಿಲ್ಲ. ಕೂಡಲೇ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ರೈತರ ಜಮೀನಿಗೆ ಆಗಮಿಸಿ ಬೆಳೆ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಬೆಳೆ ನಾಶವಾದ ಪರಿಹಾರಕ್ಕೆ ವರದಿ ಸಲ್ಲಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ರೈತರ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಕೊಡಿಸುವ ಕೆಲಸದಲ್ಲಿ ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿ ಮುಂಭಾಗದಲ್ಲಿ ಧರಣಿ ಮಾಡಬೇಕಾಗುತ್ತದೆ ಎಂದು ಮಾಧ್ಯಮದ ಜೊತೆಗೆ ಮಾತನಾಡಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ರೈತ ಸಂಘಟನೆಯ ನಾಗರಾಜ, ರೈತರಾದ ವೆಂಕಟೇಶ್ ನಾಯ್ಕ್, ಮಠದ ಕೊಟ್ರೇಶಪ್ಪ, ರೈತ ಕುಟುಂಬಸ್ಥರು ಉಪಸ್ಥಿತರಿದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಮಾತಾಡ್ರಿ ನಮ್ಮ ಎಷ್ಟು
ಏ ಅಲ್ಲ, ಅದು ಬಾಳೆಗೊಂದು.
ಏ ಮಾತಾಡ್ಬೇಡ ಸರ್, ವಿಡಿಯೋ ಮಾಡ್ತೀನಿ.
ಅಡಿಕೆ ಗಿಡನೇ ಬಿದ್ದುಬಿಟ್ಟವಲ್ಲ.
ಹ್ಮ್ ಹೇಳಿ.
ಇನ್ನೂರು ಸಾವಿರ ರೂಪಾಯಿ ಗೊನೆ, ಒಂದೊಂದು ಗೊನೆ ಸಾವಿರ ರೂಪಾಯಿ.
ಇನ್ನು ಈ ಸಾಲ ಹೋಗ್ಬಿಡ್ರಿ, ಈ ಸಾಲ ಹೋಗ್ರಿ ಸರ್.
ಕಿತ್ತಿ ಕತ್ರಿ ಆತ ಜಗದ
ಹಿಂದಕ್ಕೆ ಹೋಗ, ಆ ಕಡೆಗೆ ಹೋಗ ನೀನ.
ಕಾಣ್ತದ ಬಿಡಮ್ಮ, ಕಾಣ್ತದ ಬಿಡಮ್ಮ.
ಆ ಕಡೆಗೆ ಹೋಗಿ ವಿಡಿಯೋ ಮಾಡ್ತಾರ.
ಅದಕ್ಕೆ ಶಿವಜ್ಜ ಶಾರದಮ್ಮ ಶಾರದಮ್ಮ
ನೀನ್ ಆ ಕಡೆಗೆ ಹೋಗಪ್ಪ.
ಅಲ್ಲ, ಈ ಕಲ್ಸಿ ಬೇಸಿ ಜಮಕ್ ಮಾಡಿ ಎದ್ರಲ್ಲ ಕಲ್ಲಾಗ್ಲಿ ಏನ್ ಮಾಡಕ್ ಹತ್ತಿ ಹೋಯ್ತು.
ಅಂತ ಎಷ್ಟು ಪಾಪ ಐತೆ ನೋಡ್ರಿ. ಅದು ಶಾರದಮ್ಮ, ಅದು ಪಾಪ ಮ್ಯಾಡ ತೆಗಿಯಪ್ಪ ನೋಡ್ಲಿ ಅಂತತಿ. ಭಾರಿ ಸಮಾಜೀವ್ರಿ ಇವ್ರಿಬ್ರು ಗಂಡ ಐತಿ.
ಎಲ್ಲ ಸಾಕು. ಇದ್ರಾಗ ಬರಂಗ ಆಗವಲ್ದು, ಹತ್ತಿ ಗೊನೆ ಹೋಯ್ತು.
ಹಾ, ಅದು ನೋವ್ರಿ, ಅದು ಅನುಭವಿಸೋದು, ಅದು ಮಾಡಿರೋದು.
ಇಲ್ಲ, ಅಧಿಕಾರಿ ಬರೋವರೆಗೆ ಕೆಲಸ ಆದಾಗ ನೋಡು.
ನೋಡಿ, ಇದು ಅಡಿಕೆ ಗಿಡ ನಿನ್ನೆ ಬೀಳ್ತ ತೆಗೆದು ನಾನು ಬಗ್ಗೆ ಬಗ್ಗೆ ಅವು ಮೊದ್ಲು ಅಡ್ಡಾಡತ್ತೆ ಅಡಿಕೆ ಗಿಡ ಮತ್ತೆ.
ಈಗ ನಾಳೆ ಎಲ್ಲ ಪೊಲೀಸರು ಸಾಲಿ ಈಗ ಇದನ್ನ ತೆಗೆದು ಅಲ್ಲಿ ಪಾನ ಕಂಪ್ಯೂಟರ್ನಾಗ ಕಸ್ಟಮರ್ ಎಲ್ಲ ಮಾಡ್ತಾನೆ.
ಎಷ್ಟು ಐತೆ ಅದೆಲ್ಲ ಹಾಕಿ ಎಲ್ಲ ಮ್ಯಾಗ ತೋಟಗಾರಿಕೆ ಮಂತ್ರಿ ಕೂಡ.
ಇಲ್ಲ, ನೆಳ್ಳ ಐತ್ ತಗ.
ಭಾರಿ ಪಾನ.
ಕೂತ ಬಿಡ್ತಾರೆ.
ಇಲ್ಲ, ಇದು ಕಾಣಕ್ ಮಾತಾಡಕ ಇವೆಲ್ಲ ಕಾಣ.
ಕೂತ್ಕೊಳ್ರ ಕೂತ್ಕೊಳ್ರ
ಏ, ನೀವಿಬ್ರು ಮಾತಾಡ್ಬಿಡ್ರಿ.
ಕುಂತ್ಕೊಂಡ ಮಾತಾಡ್ಬಿಡು.
ಏನು ಕುಂತ್ಕೊಳ ಇಂಟ್ರೆಸ್ಟ್ ಬರಲ್ಲ ಮಾತಾಡ.
ಕೊಡು ಕೊಡೋದನ್ ಒಂದು ತಗ, ಇಲ್ಲಿ ಇಟ್ಕ.
ಇಲ್ಲ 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 ಮಗ, ಗವ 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 ಅಂತ ತಗ ನಿನ್ಗೆ.
ಅಲ್ಲ ಅಲ್ಲ.
ಇಲ್ಲ.
ಹಿಡ್ಕಪ್ಪ ಇಲ್ಲಿ.
ಅಲ್ಲ, ಅದು ಅದು ಹಾಲು ಇದು ಗವ ಗವ ಅಂತ. ಹೌದೇನು?
ಅವು ಅಲರ್ಜಿ ಅಲರ್ಜಿಕ್.
ಸೈಡೆಲ್ಲ ಮುರ್ಕೊಂಡು ಸುಳ್ಳು ಸುಳ್ಳು ಮುರ್ಕೊಂಡದ ಕುಂಬಳಕಾಯಿ ಅಥವಾ ಹಂಗ ಬಿದ್ಬಿಟ್ಟವು, ಎಲ್ಲ ಲಾಸ್.
ಏ, ಚೆಂಡ್ ಚೆಂಡ್ ಹಂಗ ಹೋಗ್ಬಿಡ್ತದೆ.
ಕಾಯಿ ಹಿಡ್ಕೊಂಡು ಕಣ್ಣು ಹಣ್ಣು ಹಿಡ್ಕೊಂಬಿಟ್ರಿ.
ಗಟ್ಟಿರೋದಲ್ಲ.
ಆ.
ಕಾಯಿ ಹಿಡ್ಕೊಂಡು ಕಣ್ಣು ಹಣ್ಣು ಹಿಡ್ಕೊಂಬಿಟ್ರಿ.
ನೀವು ಅದಕ್ಕೆ ಒಂದೆಲ್ಲ ಲಾಸ್ ಯಾವ್ದಲ್ಲ ಗೊತ್ತಾಗತ್ತೆ.
ಕಾಯ್.
ಕಾಯಿ.
ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಈ ಪಪ್ಪಾಯಿ ತೋಟದ ಮನೆ ಶಿವಜ್ಜ ಸುಮಾರು ನಾಲ್ಕೂವರೆ ಎಕರೆ ಈ ಬೆಳೆ ಮಳೆ ಬೆಳೆ ಬಂದು ಮಳೆ ಗಾಳಿ ಬಂದು ಸುಮಾರು ಎಲ್ಲ ಎಷ್ಟು ಒಂದು ಎಂಟತ್ತು ಲಕ್ಷ ರೂಪಾಯಿ ಅಂದಾಜು ಮಾಡಿ ಕೂಡ ತೀರೋದು ಈ ಪಪ್ಪಾಯಿದಂದ ಅಂಥದ್ದು ಇಷ್ಟು ಲಾಸ್ ಆಗೈತಿ.
ದೊಡ್ಡ ಮನುಷ್ಯ. ಹತ್ತು
ಇನ್ನು ಅಲ್ಲಿ ಬಾಳಿಕಾಯಿ ಐತಿ, ಅದು ಬರೋಬ್ಬರಿ ಅದು ಲಾಸ್ ಆಗಿಬಿಡುತ್ತೆ. ಕಾರಣ ನಿನ್ನೇನ ಮೊನ್ನೆ ವಿಲೇಜ್ ಅಕೌಂಟ್ರು ಬಂದು ಏನೋ ಸಮೀಕ್ಷೆ ಮಾಡ್ಕೊಂಡು ಹೋಗ್ಯಾರ ನಿನ್ನೆ.
ನಿನ್ನೆ.
ಆದರೂ ಸಮೀಕ್ಷೆ ಮಾಡ್ಕೊಂಡು ಹೋಗ್ಯಾರ ವಿಲೇಜ್ ಅಕೌಂಟ್ರು ಅಂದರೆ ವಿಲೇಜ್ ಅಕೌಂಟ್ರ ಮ್ಯಾಗ ಇದು ಕೆಲಸ ಆಗಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು. ಇದಕ್ಕೆ ಜೆ ಡಿ ಆರ್ ಬರ್ಬೋದು, ಎ ಡಿ ಆರ್ ಬರ್ಬೋದು. ಇಮ್ಮಿಡಿಯೇಟಾಗಿ ಬಂದು ಇದು ಎಷ್ಟು ಲಕ್ಷ ಲುಕ್ಷಣ ಆಗೈತೋ ನಮ್ಮ ರೈತರದು ಶಿವಪ್ಪಂದು ಅದನ್ನು ಪರಿಶೀಲನೆ ಮಾಡಿ ಇಮ್ಮಿಡಿಯೇಟಾಗಿ ಇದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಪರಿಹಾರ ತರಿಸಿ ಕೊಡಬೇಕು ಅಂತ ಹೇಳಿ ಇವತ್ತು ತಮ್ಮ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ. ನಾವು ಮಾತಾಡೋದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತೇಳಿ ನಾವು ಮಾತಾಡೋದು. ಆದರೆ ಶಾಂತಿಯುತವಾಗಿ ಇವತ್ತು ನಮ್ಮ ರೈತರ ಗೋಳ ನೋಡಿದರೆ ನಮಗೆ ಬಹಳ ತಾಪಕತೆ. ಆ ಮನುಷ್ಯ ಇಷ್ಟೆಲ್ಲ ಲಾಸ್ ಆದರೂ ಆ ತಾಯಿ ನಿಂತ್ಕೊಂತ ಪಾಪ ಹೆಣ್ಮಕ್ಳು ಮಕ್ಕಳು ಅದಾರೆ. ಇದೆಲ್ಲ ಲಾಸ ನೋಡಿ ರಾತ್ರಿ ಉಣ್ಣೋದು ಕಷ್ಟ, ಮುಂಜಾನೆ ಬುದ್ಧಿ ಉಣ್ಣೋದು ಕಷ್ಟ. ಈ ಅಂತ ನೆನೆಸ್ಕೊಂಬಿಟ್ರೆ ಅವರು ಆಸೆ ಹಿಡಿಬೇಕು ಪಾಪ, ಅಂಥ ಪರಿಸ್ಥಿತಿ ಆಗ್ಯಾರ ಅವರು. ಸರ್ಕಾರ ಇಮ್ಮಿಡಿಯೇಟ್ ಆಗಿ ತೋಟಗಾರಿಕೆ ಅಧಿಕಾರಿಗಳು ಬಂದು ಇದನ್ನು ಪರಿಶೀಲನೆ ಮಾಡಿ ಅವರಿಗೆ ಪರಿಹಾರವನ್ನು ತರಿಸಿಕೊಡ್ಬೇಕಂತ ಹೇಳಿ ಅವರ ಗಮನಕ್ಕೆ ನಾವು ಮನವಿ ಮಾಡಿ ಕೇಳ್ತಾ ಇದ್ದೇವೆ. ಬರೀ ಹಂಗೆ ಮೀನಾಮೇಷ ಮಾಡ್ಕೊಂತ ಅಧಿಕಾರಿಗಳೆಲ್ಲ ಆಫೀಸಲ್ಲಿ ಕುಂತ್ರೆ ನಾವು ರೈತ ಸಂಘದವರು ರೈತರ ಕಟ್ಟಿಕೊಂಡು ತಮ್ಮ ಅಧಿಕಾರಿಗಳೆಲ್ಲ ಆಫೀಸಿನ ಮುಂದೆ ಬಂದು ಧರಣಿ ಕುಂದಿರ್ಬೇಕಾಗತ್ತೆ. ಆ ಧರಣಿಗೆ ಮಾಡೋಕೆ ಅವಕಾಶ ಕೊಡಬಾರ್ದು ಅಧಿಕಾರಿಗಳು ಅಂತ ಹೇಳಿ ತಮ್ಮಲ್ಲಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ. ಆ ಕಾರಣದಿಂದ ಈಗ ನಮ್ಮ ರೈತರಾದ ನಮ್ಮ ಶಿವಜನ ನಾಲ್ಕು ಮಾತು ಮಾತಾಡ್ತಾರೆ ಈ ಬೆಳೆ ಬಗ್ಗೆ.
ಎಷ್ಟು ಹಾಕಿದ್ದಪ್ಪ?
ಕಾಳೆ ಮಾತಾಡ್ತೀವಿ.
ಮಾನ್ಯ ಇಲ್ಲಿ ಎಲ್ಲ ಬಂದಿರತಕ್ಕಂಥ ರೈತ ಸಂಘದವರಿಗೂ ಮತ್ತು ನಮ್ಮ ಮಠದ ಗುರು ಕೊಟ್ರೇಶಣ್ಣನವರಿಗೂ, ಎಲ್ಲ ರೈತ ಸಂಘದ ವರ್ಗದವ್ರು ಕೊಟ್ರಣ್ಣನವರಿಗೂ, ಮತ್ತು ಅವ್ರ ಹೆಸರೇನಪ್ಪ ಅವರು
ನಾಗರಾಜ.
ನಾಗರಣ್ಣ.
ನಾಗರಾಜ, ವೆಂಕಟೇಶ್ ನಾಯ್ಕ್, ಆಮೇಲೆ ಇದು ನಮ್ಮ ಕುಟುಂಬದ ವರ್ಗದವ್ರು ಏನಪ್ಪ ಅಂತಂದ್ರೆ ಇಲ್ಲಿ ಸುಮಾರು ಐವತ್ತು ವರ್ಷದಿಂದ ಕಾಲವನ್ನ ಮಾಡ್ತಾ ಇದೀವಿ. ನಾನು ರೈತಾಪಿ ಜೀವನನೇ. ನನ್ನ ಜೀವನದಲ್ಲಿ ಇಷ್ಟು ಬರೀ ಈ ರೀತಿ ದೇವರು ಅನಾಹುತ ಮಾಡ್ತಾನೆ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಎಲ್ಲ ಭಗವಂತನ ನಂಬಿ ಆ ಗುರುಕೊಟ್ರೇಶ ದೊಡ್ಡ ಬಸವೇಶ್ವರ ಮಹಾಶಿವಶಕ್ತಿ ಆಶೀರ್ವಾದದಿಂದ ನಾವು ಈ ಮಕ್ಕಳ ಮರಿ ಬದುಕ್ತಾ ಇದ್ದೀವಿ. ಒಂದು ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿಗೆ ಐವತ್ತು ವರ್ಷ ಆದರೂ ನನಗೆ ಕರೆಂಟ್ ಇಲ್ಲ, ಕತ್ತಲಲ್ಲೇ ನಾನು ಜೀವನವನ್ನು ಮಾಡ್ತಾ ಇದ್ದೀನಿ.
ಇದನ್ನ ಮಾತಾಡ.
ಆಮೇಲಿದ್ದ ಅದರ ಈ ತೋಟವನ್ನು ಕಟ್ಕೊಂಡು ಪ್ರತಿಯೊಬ್ಬರು ಇಲ್ಲಿ ಜೀವನವನ್ನು ಮಾಡ್ತಾ ಇದ್ದೀನಿ. ಸುಮಾರು ನಮ್ಮ ಕುಟುಂಬ ಇಪ್ಪತ್ತಾರು ಮಂದಿ ಕುಟುಂಬವನ್ನು ನಾವು ಜೀವನವನ್ನು ಮಾಡ್ತಾ ಇದ್ದೀವಿ.
ಜನಸಂಖ್ಯೆ.
ಅದಕ್ಕೆ ಈ ಜನಸಂಖ್ಯೆ ಐತಿ. ಎಲ್ಲರಿಗೂ ನಾನು ಬೇಕಾದಂಥ ವ್ಯಕ್ತಿ ನಾನು. ಆದರೂ ಇವೆಲ್ಲ ರೈತವನ್ನು ಇದು ರೈತಾಪಿ ವರ್ಗದಲ್ಲಿ ಸೇರಿ ಎಲ್ಲ ಕಡೆಗೂ ಹಣ್ಣುಗಳನ್ನು ಕಳಿಸ್ತೇನೆ. ಆದರೂ ನನಗೆ ದೇವರು ಈ ರೀತಿ ಮಾಡಿದನ. ತಾವೆಲ್ಲರೂ ಬಂದಿದ್ದೀರಿ, ನಮಗೆ ಈ ಲಾಸನ್ನು ಒಂದು ಸ್ವಲ್ಪ ಅನುಕೂಲ ಮಾಡಿ ನನಗೆ ಮುಂದೆ ಬೆಳೆಯೋಕೆ ದುಡಿಲಿಕ್ಕೆ ಚೈತನ್ಯವನ್ನು ತುಂಬ್ತೀರಂತಂತ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಗಿರ್ಬೋದು.
ಹದಿನೈದು ಇಪ್ಪತ್ತು ಲಕ್ಷ ಹಾಳಾಗೈತೆ.
ಹ್ಞೂ, ಅದು ಬಾಳೆಗೊನೆ ಕಡಿಬೇಕಂತ ಬಂದತ್ರಿ.
ಎಷ್ಟು? ಹ್ಞೂ ಹ್ಞೂ ಕುಟುಂಬ ಎಷ್ಟೈತಮ್ಮ ನಿಮ್ದು?
ಇಪ್ಪತ್ತೈದು ದಿವಸ ಮಂದಿ,
ಇಪ್ಪತ್ತೈದು ಮಂದಿ ಅದೀರಿ.
ಇಪ್ಪತ್ತೈದು ಜನ ಅದಾರ.
ಇಪ್ಪತ್ತೈದು ಜನ.
ಅದು ಹಂಪಿ ಬಂದದ್ದು ಹಾಳಾಗೈತಲ್ಲಮ್ಮ.
ಹ್ಞೂ ಹ್ಞೂ ರೀ.
ಹಂಪಿ ಒಂದು ಈಗ ಹಾಳಾಗೈತೆ ಸರ್.
ಹ್ಞೂ ಅದಕ್ಕೆ
ಕಡಿಬೇಕು ಅನ್ನೋದ್ರಾಗ ಹಿಂಗೆ ಮಳೆಗಾಲ
ಈ ಕಡಿಬೇಕನ್ನೋದ್ರಾಗ ಇನ್ನೊಂದು ತಿಂಗಳು ಹೋಗಿದ್ರೆ ಫಸಲಿ ಬಂದ್ರ ಅದ್ರ ಕೈಗೆ ಬಂದು ತುತ್ತು ಬಾಯಿಗೆ ಬರ್ದಂಗೆ ಆಗೈತ್ರಿ ನಮ್ಮ
ಆಗೈತೆ.
ಅದಕ್ಕೆ ತೋಟಗಾರಿಕೆರ ಸಹ ಅವ್ರ ಬಂದು
ಪರಿಸ್ಥಿತಿ. ಅವರು
ಹ್ಞೂ ರೀ.
ನೋಡ್ರಿ ಅಂತ ಹೇಳ್ರಿ.
ಇವರು ವಿಲೇಜ್ ಅಕೌಂಟ್ರು ಬಂದರು, ತೋಟಗಾರಿಕೆ ಬಂದು ವಿಸಿಟ್ ಕೊಟ್ಟಲ್ರಿ. ಬರೀ ಅಲ್ಲೇ ಫೋನ್ಯಾಗ ಮಾತಾಡ್ತಿದಾರ ಅವರು.
ಹ್ಞೂ
ನಾವು ಆನ್ ಮಾಡ್ತೀವಿ, ನೀವೇನು ಟೆನ್ಷನ್ ತಗೊಬಾಡ್ಬಿಡ್ರಿ ಅಂತ ಬಂದು ವಿಸಿಟ್ ಕೊಟ್ಟ ಇಲ್ಲ ಅವರು.
ಹ್ಞೂ
ಹ್ಞೂ ಬರ್ಮಾಡ, ನೀನು ಹೇಳಪ್ಪ. ನಾವು
ಸುಮಾರು ಬಾಳಿ ಇದು ಸೇರಿ ಒಂದು ಇಪ್ಪತ್ತೈದು ಲಕ್ಷ ಅಷ್ಟು ನುಕ್ಸಾನ ಐತಿ.
ಹ್ಞೂ
ಹ್ಞೂ ಸರ್.
ಇವರು ಜೀವನ ಹಿಡ್ಕೊಂಡು ಇವಾಗ ಜೀವನ ಮಾಡೋದ ತ್ರಾಸ ಅಷ್ಟ ಪರಿಸ್ಥಿತಿ ಬಂದರು ರೈತರು. ಈಗ ಇಮ್ಮಿಡಿಯೇಟಾಗಿ ತೋಟದ ಅಧಿಕಾರಿಗಳಾಗಲಿ, ಜೆ ಡಿ ಆರ್ ಆಗಲಿ, ಎ ಡಿ ಆರ್ ಆಗಲಿ ಕೆಲಸ ಮಾಡದೇ ಇದ್ರೆ ನಾವು ಅವ್ರನ್ನ ಕೆಲಸ ಮಾಡೋ ತಕ್ಕನೆ ಬಿಡೋದಿಲ್ಲ. ನಾವು ಧರಣಿ ಕುಂತಾದ್ರೂ ನಮ್ಮ ರೈತರ ಕಟ್ಟಿಗೆಂದು ಹೋರಾಟ ಮಾಡ್ತೀವಿ. ಹೋರಾಟ ಮಾಡೋಕೆ ಅವಕಾಶ ಅವಕಾಶ ಕೊಡ್ದಂಗ ನಮ್ಮ ರತ್ನಮ್ಮಂದು, ನಮ್ಮ ಶಿವಪ್ಪಂದು, ಶಾರದಮ್ಮಂದು ಎಲ್ಲ ಇದನ್ನ ಪರಿಹಾರ ಬರಂಗ್ ಮಾಡಿದ್ರೆ ಅಧಿಕಾರಿಗಳು ಅವ್ರಿಗೆ ಒಟ್ಟು ಮನಸ್ಸು ನಿಧಾನ ಪೂರ್ತಿಕ ಅವರಿಗೆ ಸರ್ಕಾರದ ಪರಿಹಾರ ಕೊಡಲೇಬೇಕಂತ ಹೇಳಿ ಇವತ್ತು ಇವತ್ತು ಹಲವಾರು ಬ್ಯಾಂಕಿನ ಸಾಲ ತಗೊಂಬಂದು ಮಾಡ್ಯಾರ ಅವರು.
ಶಾರದಮ್ಮ. ಹೌದು.
ಆ ಸಾಲ ಕಟ್ಟೋದು ಹೆಂಗ ನಮ್ಮ ರೈತರು?
ಈ ಕಂತುಗಳು ಬಂದವು ಸರ್ ಈಗ.
ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಸಾಲ ಮಾಡ್ಯಾರ.
ಹ್ಞೂ ರೀ.
ಆ ಸಾಲ ತೀರ್ಸೋದು ಹೆಂಗ ಇದು ನಂಬಿಕೆಂದು. ಹಂಗಾಗಿ ಇಮ್ಮಿಡಿಯೇಟಾಗಿ ಅಧಿಕಾರಿಗಳು ಬಂದು, ತೋಟಗಾರಿಕೆ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಅವ್ರಿಗೆ ಪರಿಹಾರ ಸರ್ಕಾರ ಕೊಡಿಸ್ಲೇಬೇಕಂತ ಹೇಳಿ ಇವತ್ತೆಲ್ಲರೂ ನಾವು ಅವ್ರ ಪರವಾಗಿ, ರೈತರ ಪರವಾಗಿ ಮನವಿ ಮಾಡ್ತೀವಿ ಅಧಿಕಾರಿಗಳಿಗೆ.
ಅಲ್ಲಪ್ಪ, ಈಗ ನೀನು ಫೋನ್ ಮಾಡಿ.